Hi friends, welcome to Kannada moral stories. ನನ್ನ ಹೆಸರು ಪ್ರಿಯಾ. ನನಗೆ ಇಬ್ಬರು ಅಣ್ಣಂದಿರು. ನಾನು ಸಣ್ಣ ವಯಸ್ಸಿನಲ್ಲಿ ಇರಬೇಕಾದ್ರೇನೆ ನನ್ನ ತಂದೆ ತಾಯಿ ಕೆಲಸಕ್ಕೆ ಹೋಗಿ ಬರಬೇಕಾದ್ರೆ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ರು. ಆಗಿನಿಂದ ಇಬ್ಬರು ಅಣ್ಣಂದಿರು ನನ್ನನ್ನು ನೋಡ್ಕೊಳ್ತಾ ಇದ್ರು. ದುಡ್ಡಿಲ್ಲದ ಕಾರಣದಿಂದ ನನ್ನನ್ನು ಕೂಡ ಅವರ ಜೊತೆ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗುವ ವಯಸ್ಸಿನಲ್ಲಿ ನಾವು ಮಾತ್ರ ಕೆಲಸಕ್ಕೆ ಹೋಗ್ತಾ ಇದ್ವಿ. ಮಕ್ಕಳೆಲ್ಲ ಶಾಲೆಗೆ ಹೋಗ್ತಾ ಇದ್ರೆ ಅವರನ್ನು ನೋಡಿ ನನಗೆ ತುಂಬಾ ದುಃಖ ಆಗ್ತಾ ಇತ್ತು. ನಾನು ಕೂಡ ಶಾಲೆಗೆ ಹೋಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದು ನಾನು ಯೋಚಿಸ್ತಾ ಇದ್ದೆ. ಆದರೆ ಬಡತನದ ಕಾರಣದಿಂದ ನನಗೆ ವಿದ್ಯೆ ಮರೀಚಿಕೆಯಾಗ್ಬಿಡ್ತು. ನಾವೆಲ್ಲ ಇಟ್ಟಿಗೆ ಬಟ್ಟಿಯಲ್ಲಿ ಕೂಲಿ ಕೆಲಸ ಮಾಡಿ ಜೀವನ ನಡೆಸ್ತಾ ಇದ್ವಿ. ಕೆಲಸ ಮುಗಿಸಿಕೊಂಡು ಮನೆಗೆ ಬರುವಷ್ಟರಲ್ಲಿ ನನ್ನ ಕೈ ಕಾಲುಗಳೆಲ್ಲ ಗಾಯವಾಗಿ ರಕ್ತ ಸೋರ್ತಾ ಇತ್ತು. ಪ್ರತಿದಿನ ನೋವಿನಿಂದ ದುಃಖದಿಂದ ಹಾಗೆಯೇ ಮಲಗಬೇಕಾಗಿತ್ತು. ನನ್ನ ಅಣ್ಣಂದಿರು ನನ್ನ ಬಗ್ಗೆ ಸ್ವಲ್ಪ ಕೂಡ ಕೇರ್ ಮಾಡ್ತಾ ಇರಲಿಲ್ಲ. ಅವರಿಗೆ ನನ್ನ ಮೇಲೆ ಪ್ರೀತಿಯೇ ಇರಲಿಲ್ಲ. ಅವರು ನನಗಾಗಿ ಏನನ್ನು ಕೂಡ ಮಾಡ್ತಾ ಇರಲಿಲ್ಲ. ಸಣ್ಣ ಸಣ್ಣ ಸಂತೋಷಗಳು ಕೂಡ ನನಗೆ ಸಿಗ್ತಾ ಇರಲಿಲ್ಲ. ಎಷ್ಟೋ ವರ್ಷ ನಮ್ಮ ಜೀವನ ಇದೇ ರೀತಿ ಸಾಗ್ತಾ ಇತ್ತು. ಕೆಲವು ವರ್ಷಗಳ ನಂತರ ನನ್ನ ದೊಡ್ಡ ಅಣ್ಣನ ಮದುವೆ ನಡೆಯಿತು. ಬಂದಂತಹ ಅತ್ತಿಗೆ ನನ್ನನ್ನು ಚೆನ್ನಾಗಿಯೇ ನೋಡ್ಕೊಳ್ತಾ ಇದ್ರು. ನನ್ನ ಗಾಯಗಳಿಗೆ ಔಷಧಿ ಹಚ್ತಾ ಇದ್ರು. ನನಗಾಗಿ ಅಡುಗೆ ಕೂಡ ಮಾಡಿ ಇಡ್ತಾ ಇದ್ರು. ನನಗೆ ಅಮ್ಮ ಸಿಕ್ಕಿದರು ಎಂದು ನಾನು ತುಂಬಾ ಸಂತೋಷ ಪಡ್ತಾ ಇದ್ದೆ. ಇದೇ ರೀತಿ ಒಂದು ವರ್ಷ ಕಳೆದೋಯಿತು. ಈಗ ನನ್ನ ಚಿಕ್ಕ ಅಣ್ಣ ಕೂಡ ಪ್ರೀತಿಸಿ ಮದುವೆ ಮಾಡಿಕೊಂಡು ಬಂದಿದ್ದ. ಚಿಕ್ಕ ಅತ್ತಿಗೆ ತುಂಬಾ ಶ್ರೀಮಂತರಾಗಿದ್ರು. ಅತ್ತಿಗೆ ಬಂದ ನಂತರ ನನ್ನ ಜೀವನ ಪೂರ್ತಿಯಾಗಿ ಬದಲಾಗ್ಬಿಡ್ತು. ಅತ್ತಿಗೆ ಮನೆಗೆ ಬಂದ ನಂತರ ನನ್ನನ್ನು ತುಂಬಾ ನೀಚವಾಗಿ ನೋಡ್ತಾ ಇದ್ಲು. ಅಷ್ಟು ಮಾತ್ರವಲ್ಲ, ದೊಡ್ಡ ಅತ್ತಿಗೆಗೂ ಕೂಡ ನನ್ನ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಿ ಅವರಿಂದ ನನ್ನನ್ನು ದೂರ ಮಾಡುವ ಪ್ರಯತ್ನ ಕೂಡ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಚಿಕ್ಕ ಅತ್ತಿಗೆ ದೊಡ್ಡ ಅತ್ತಿಗೆಗೆ ದುಡ್ಡಿನ ಆಸೆ ತೋರಿಸಿ ಅವರನ್ನು ಪೂರ್ತಿಯಾಗಿ ಬದಲಾಯಿಸ್ಬಿಟ್ಟಿದ್ಲು. ಆಗಿನಿಂದ ಇಬ್ಬರು ಅತ್ತಿಗೆಯರು ನನಗೆ ಪ್ರತಿದಿನ ತುಂಬಾ ಹಿಂಸೆ ಕೊಡ್ತಾ ಇದ್ರು. ಈಗ ಮನೆಯ ಎಲ್ಲಾ ಕೆಲಸವನ್ನು ಕೂಡ ನಾನೇ ಮಾಡಬೇಕಾಗಿತ್ತು. ಮನೆಯ ಕೆಲಸವನ್ನು ಮಾಡಿ ಕೂಲಿ ಕೆಲಸಕ್ಕೆ ಕೂಡ ಹೋಗ್ಬೇಕಾಗಿತ್ತು. ಕೂಲಿ ಮಾಡಿ ಬಂದ ದುಡ್ಡನ್ನು ಕೂಡ ಅವರೇ ಕಸಿದುಕೊಳ್ತಾ ಇದ್ರು. ಅವರು ನನಗೆ ತುಂಬಾ ಹಿಂಸೆ ಕೊಡ್ತಾ ಇದ್ರು. ನನ್ನನ್ನು ಒಬ್ಬ ಮನುಷ್ಯಳನ್ನಾಗಿ ಕೂಡ ನೋಡ್ತಾ ಇರ್ಲಿಲ್ಲ. ಇವೆಲ್ಲವನ್ನು ಅಣ್ಣಂದಿರು ನೋಡಿ ಕೂಡ ಅತ್ತಿಗೆಗೆ ಏನೂ ಹೇಳ್ತಾ ಇರ್ಲಿಲ್ಲ. ಯಾಕೆಂದ್ರೆ ಅಣ್ಣಂದಿರಿಗೂ ಕೂಡ ನಾನಂದ್ರೆ ಇಷ್ಟ ಇರ್ಲಿಲ್ಲ. ಅವರು ನನ್ನನ್ನು ಯಾವತ್ತೂ ಪ್ರೀತಿಯಿಂದ ನೋಡಿದ್ದು ಕೂಡ ಇಲ್ಲ. ಪ್ರತಿದಿನ ನನ್ನ ತಂದೆ ತಾಯಿಯನ್ನು ನೆನೆದು ನಾನು ತುಂಬಾ ದುಃಖ ಪಡ್ತಾ ಇದ್ದೆ. ನಾನು ಕೆಲಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನನಗೆ ಶಿವ ಎನ್ನುವ ಹುಡುಗ ಪರಿಚಯ ಆಗ್ತಾನೆ. ಅವನು ನನ್ನ ಜೊತೆ ತುಂಬಾ ಪ್ರೀತಿಯಿಂದ ಮಾತಾಡ್ತಾ ಇದ್ದ. ಯಾವಾಗ್ಲೂ ನಾನು ಸಂತೋಷವಾಗಿ ಇರುವಂತೆ ನೋಡ್ಕೊಳ್ತಾ ಇದ್ದ. ನಿಧಾನವಾಗಿ ನಮ್ಮಿಬ್ಬರ ಮಧ್ಯೆ ಇದ್ದ ಸ್ನೇಹ ಈಗ ಪ್ರೀತಿಯಾಗಿ ಮಾರ್ಪಟ್ಟಿತ್ತು. ತುಂಬಾ ಸಮಯ ನಾವಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ವಿ. ಒಂದು ದಿನ ಶಿವು, ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ ಅಂತ ನಾನು ಕೇಳಿದೆ. ನನ್ನ ಮಾತುಗಳನ್ನು ಕೇಳಿ ಶಿವು ಶಾಕ್ ಆದ.
ನಾನು ನಿನ್ನನ್ನು ಮದುವೆ ಆಗೋದೇನು? ಇಷ್ಟಕ್ಕೂ ನಿನಗೆ ಎಷ್ಟು ಆಸ್ತಿ ಇದೆ, ನಿನಗೆ ಹಿಂದೆ ಮುಂದೆ ಯಾರಿದ್ದಾರೆ ಅಂತ ನಾನು ನಿನ್ನನ್ನು ಮದುವೆ ಮಾಡ್ಕೋಬೇಕು? ಸ್ವಲ್ಪ ಸಮಯ ನಿನ್ನ ಜೊತೆ ಟೈಮ್ ಪಾಸ್ ಮಾಡಿದೆ ಅಷ್ಟೇ, ಸಂತೋಷವಾಗಿ ಇಬ್ರು ಕಾಲ ಕಳಿಬೇಕು ಅನ್ಕೊಂಡ್ವಿ ಅಷ್ಟೇ. ಅದಕ್ಕೆ ನಿನ್ನನ್ನು ಮದುವೆ ಆಗ್ಬೇಕಾ? ನಿನ್ನನ್ನು ಮದುವೆ ಮಾಡಿಕೊಳ್ಳುವ ಉದ್ದೇಶ ನನಗಿಲ್ಲ ಅಂತ ಹೇಳ್ದ. ಅವನ ಮಾತುಗಳನ್ನು ಕೇಳಿ ನನ್ನ ಹೃದಯ ನಿಂತಂತೆ ಆಗ್ಬಿಟ್ಟಿತ್ತು. ಅಯ್ಯೋ ದೇವ್ರೆ, ನನಗೆ ಯಾಕೆ ಈ ರೀತಿ ನಡೀತಾ ಇದೆ? ನಾನು ಏನು ಪಾಪ ಮಾಡಿದೆ? ಜೀವನದಲ್ಲಿ ನನಗೆ ಏನೂ ಸಿಗೋದಿಲ್ವಾ ಅಂತ ನಾನು ತುಂಬಾ ದುಃಖ ಪಡ್ತಾ ಇದ್ದೆ. ಶಿವು ನನ್ನ ನೆನೆದು ನಾನು ತುಂಬಾ ನೊಂದುಕೊಳ್ತಾ ಇದ್ದೆ. ನಿಧಾನವಾಗಿ ಅವನ ಆಲೋಚನೆಯಿಂದ ಹೊರಬರಲು ನಾನೀಗ ಪ್ರಯತ್ನ ಪಡ್ತಾ ಇದ್ದೆ. ಅಂತಹ ಸಮಯದಲ್ಲೇ ಒಂದು ದಿನ ನಮ್ಮ ಅತ್ತಿಗೆಯರು ಮತ್ತು ಅಣ್ಣಂದಿರು ಮಾತಾಡ್ತಾ ಇದ್ದಿದ್ದನ್ನು ನಾನು ಸ್ವತಃ ಕೇಳಿಸ್ಕೊಂಡೆ. ಅತ್ತಿಗೆ ಹೇಳ್ತಾ ಇದ್ರು, ನಿಮ್ಮ ತಂಗಿಯನ್ನು ಇನ್ನೂ ಎಷ್ಟು ದಿನ ಅಂತ ಮನೆಯಲ್ಲಿ ಹೀಗೆ ಇಟ್ಕೊಳ್ತೀರಾ? ಯಾರಿಗೋ ಒಬ್ಬನಿಗೆ ಇವಳನ್ನು ಮದುವೆ ಮಾಡಿ ಕೊಟ್ಟುಬಿಡಿ, ನಮ್ಮಿಂದ ಆಗ್ತಾ ಇಲ್ಲ ಪ್ರತಿದಿನ ಇವಳ ಮುಖವನ್ನು ನೋಡ್ತಾ ಕೂತ್ಕೊಳ್ಳೋಕೆ. ಆ ಮಾತುಗಳನ್ನು ಕೇಳಿ ಅಣ್ಣಂದಿರು ಕೂಡ ಅತ್ತಿಗೆಯ ಮಾತಿಗೆ ತಾಳ ಹಾಕ್ತಿದ್ರು. ನಾವು ಕೂಡ ಅದನ್ನೇ ಅಂದ್ಕೊಳ್ತಾ ಇದೀವಿ, ಆದ್ರೆ ಇವಳನ್ನು ಮದುವೆ ಮಾಡಿಕೊಳ್ಳಲು ಯಾರು ಮುಂದೆ ಬರ್ತಾರೆ ಹೇಳಿ? ಯಾರಾದ್ರೂ ಮುಂದೆ ಬಂದ್ರೂ ಅವರಿಗೆ ನಾವು ತುಂಬಾ ವರದಕ್ಷಿಣೆ ಬೇರೆ ಕೊಡಬೇಕಾಗುತ್ತೆ. ಅಯ್ಯೋ, ಯಾವುದೋ ಒಂದು ರೀತಿ ಯಾರೋ ಒಬ್ಬನನ್ನು ಹಿಡಿದುಕೊಂಡು ಇವಳಿಗೆ ಮದುವೆ ಮಾಡಿಸ್ಬಿಡೋಣ, ಆಗ ನಾವಿಬ್ರು ಹಾಯಾಗಿ ಇರಬಹುದು ಅಂತ ಹೇಳ್ತಾ ಇದ್ರು. ಅವರುಗಳ ಮಾತುಗಳನ್ನು ಕೇಳಿ ನಾನು ತುಂಬಾ ದುಃಖ ಪಡ್ತಾ ಇದ್ದೆ. ಶಿವು ಮಾಡಿದ ಕೆಲಸಕ್ಕೆ ನಾನು ಮೊದಲೇ ಅರ್ಧ ಸತ್ತು ಹೋಗಿದ್ದೆ. ಇನ್ನು ಈಗ ಇವರ ಮಾತುಗಳನ್ನು ಕೇಳಿ ನನಗೆ ಜೀವನದ ಮೇಲೆಯೇ ಆಸೆ ಹೊರಟು ಹೋಗಿತ್ತು. ಒಂದು ವಾರದ ನಂತರ ಅಣ್ಣಂದಿರು ನನಗೆ ಒಂದು ಸಂಬಂಧವನ್ನು ತೆಗೆದುಕೊಂಡು ಬಂದಿದ್ರು. ಅವಳನ್ನು ಬೇಗ ರೆಡಿ ಮಾಡಿ ಕರೆದುಕೊಂಡು ಬನ್ನಿ ಎಂದು ಅಣ್ಣ ಹೇಳಿದಾಗ ಅತ್ತಿಗೆಯರು ನನ್ನನ್ನು ರೆಡಿ ಮಾಡ್ತಾ ಇದ್ರು. ಅಷ್ಟರಲ್ಲೇ ಹುಡುಗನ ಕಡೆಯವರು ಕೂಡ ನಮ್ಮ ಮನೆಗೆ ಬಂದು ಬಿಟ್ರು. ಹುಡುಗ ನನ್ನನ್ನು ನೋಡಿ ನನಗೆ ಹುಡುಗಿ ಇಷ್ಟವಾಗಿದ್ದಾಳೆ ಅಂತ ಹೇಳ್ದ. ನನಗೂ ಕೂಡ ಹುಡುಗನನ್ನು ನೋಡಲು ಹೇಳಿದರು. ನಾನು ತಲೆ ಎತ್ತಿ ಹುಡುಗನನ್ನು ನೋಡಿ ಶಾಕ್ ಆದೆ. ನಾನು ಅಲ್ಲೇ ಎಲ್ಲರ ಮುಂದೆ ಅಳಲು ಶುರು ಮಾಡಿದೆ. ಯಾಕೆಂದರೆ ಆ ಹುಡುಗ ಅವನು ಹುಡುಗನಲ್ಲ, ಅವನು ಒಬ್ಬ ಮುದುಕ. ಆತನ ವಯಸ್ಸು ಸುಮಾರು 65ರಿಂದ 70 ವರ್ಷ ಇರಬಹುದು ಏನೋ. ನಾನು ತಕ್ಷಣ ಅಲ್ಲಿಂದ ರೂಮ್ಗೆ ಹೊರಟು ಹೋದೆ. ಸ್ವಲ್ಪ ಸಮಯದ ನಂತರ ಅತ್ತಿಗೆಯರು ಒಳಗೆ ಬಂದು ನನ್ನ ಜೊತೆ ಈ ರೀತಿ ಹೇಳಿದ್ರು, ಪ್ರಿಯಾ, ನೀನು ತುಂಬಾ ಅದೃಷ್ಟವಂತೆ, ಹುಡುಗನಿಗೆ ನೀನು ತುಂಬಾ ಇಷ್ಟವಾಗ್ಬಿಟ್ಟಿದೀಯಾ, ಅವರಿಗೆ ತುಂಬಾ ಆಸ್ತಿ ಇದೆ, ಆದರೆ ಆತನ ಮೊದಲ ಹೆಂಡತಿ ಒಂದು ವರ್ಷದ ಮೊದಲೇ ಸತ್ತು ಹೋಗಿದ್ದಾಳೆ. ಅವರಿಗೆ ಇಬ್ಬರು ಮಕ್ಕಳು, ಇಬ್ಬರು ಮೊಮ್ಮಕ್ಕಳು ಕೂಡ ಇದ್ದಾರೆ. ಅವರನ್ನು ಕೂಡ ಈಗ ನೀನೇ ನೋಡ್ಕೋಬೇಕು. ಅತ್ತಿಗೆಯ ಎಲ್ಲಾ ಮಾತುಗಳನ್ನು ಕೇಳಿ ನನ್ನ ಹೃದಯದಲ್ಲಿ ದುಃಖ ಉಕ್ಕಿ ಬರ್ತಾ ಇತ್ತು. ಆಗ ಅತ್ತಿಗೆಗೆ ನಾನು ಈ ರೀತಿ ಹೇಳಿದೆ, ಅತ್ತಿಗೆ, ನಾನು ನಿಮಗೆ ಅಷ್ಟೊಂದು ಭಾರವಾಗಿಬಿಟ್ಟಿದ್ದೀನ? ಇಷ್ಟು ವಯಸ್ಸಾದ ಮುದುಕನಿಗೆ ನನ್ನನ್ನು ಕೊಟ್ಟು ಮದುವೆ ಮಾಡ್ತಾ ಇದ್ದೀರಲ್ಲ, ಆತನಿಗೆ ನನ್ನ ವಯಸ್ಸಿನ ಮೊಮ್ಮಕ್ಕಳ ಕೂಡ ಇದ್ದಾರೆ, ನಿಮಗೆ ನನ್ನ ಮೇಲೆ ಸ್ವಲ್ಪ ಕೂಡ ಕನಿಕರ ಬರ್ತಾ ಇಲ್ವಾ?
ಎಂದು ನಾನು ಅಳ್ತಾನೆ ಕೇಳಿದೆ. ಆಗ ನಮ್ಮ ಚಿಕ್ಕ ಅತ್ತಿಗೆ ಈ ರೀತಿ ಹೇಳ್ತಾರೆ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರು, ನಿನ್ನ ಮುಖಕ್ಕೆ ಈ ಸಂಬಂಧವೇ ತುಂಬಾ ಹೆಚ್ಚು, ನಿನ್ನನ್ನು ಇನ್ನು ಮನೆಯಲ್ಲಿಟ್ಟುಕೊಳ್ಳುವುದು ನಮ್ಮಿಂದ ಸಾಧ್ಯವಿಲ್ಲ, ಆದ್ದರಿಂದ ಬಾಯಿ ಮುಚ್ಕೊಂಡು ಈ ಮದುವೆ ಮಾಡಿಕೊಂಡು ಈ ಮನೆ ಬಿಟ್ಟು ಹೊರಟು ಹೋಗು ಅಂತ ಹೇಳಿದ್ರು. ಅವರ ಮಾತುಗಳನ್ನು ಕೇಳಿ ನಾನು ಈಗಲೇ ಸತ್ತೋಗಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಅಂದ್ಕೊಳ್ತಾ ಇದ್ದೆ. ಎಲ್ಲರೂ ರೂಮಿಂದ ಹೊರಗಡೆ ಹೋದ ನಂತರ ನಾನು ಅಪ್ಪ ಅಮ್ಮನ ಫೋಟೋ ಮುಂದೆ ಕುಳಿತುಕೊಂಡು ಜೋರಾಗಿ ಅಳ್ತಿದ್ದೆ. ನನ್ನನ್ನು ಕೂಡ ನಿಮ್ಮ ಜೊತೆ ಕರೆದುಕೊಂಡು ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ನನ್ನ ವಿರೋಧದ ನಡುವೆಯೂ ನನ್ನ ಮದುವೆ ಈಗ ನಿಶ್ಚಯವಾಗಿತ್ತು. ಮದುವೆಯ ದಿನ ಹತ್ತಿರ ಬರ್ತಾ ಇದ್ದ ಹಾಗೆ ನನಗೆ ಜೀವನದ ಮೇಲೆ ಆಸೆ ಹೊರಟೋಗಿತ್ತು. ನಾನು ಈಗ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೆ. ನನ್ನ ಅಣ್ಣ ಮತ್ತು ಅತ್ತಿಗೆಯರಿಗಾಗಿ, ಅವರ ಮರ್ಯಾದೆಯಾಗಿ ನಾನು ಈ ಮದುವೆ ಮಾಡಿಕೊಳ್ಳಲು ತಯಾರಿಲ್ಲ. ಹಾಗಂತ ಇವರಿಗೋಸ್ಕರ ನಾನು ಸಾಯಲು ಕೂಡ ಸಿದ್ಧಳಿಲ್ಲ. ಆದ್ದರಿಂದ ಮನೆ ಬಿಟ್ಟು ಹೊರಗಡೆ ಹೋಗಿ ನನ್ನ ಜೀವನವನ್ನು ನಾನು ಸಂತೋಷವಾಗಿ ನಡೆಸಬೇಕೆಂದುಕೊಂಡೆ. ಆ ರೀತಿ ಯೋಚಿಸಿ ಒಂದು ದಿನ ಬೆಳಗಿನ ಜಾವ ಯಾರಿಗೂ ಗೊತ್ತಿಲ್ಲದೆ ನಾನು ಬಸ್ ಹತ್ತಿ ಬೆಂಗಳೂರಿಗೆ ಬಂದು ಬಿಟ್ಟೆ. ನನ್ನ ಗೆಳತಿಯ ಸಹಾಯದಿಂದ ಬೆಂಗಳೂರಿನಲ್ಲಿ ಒಂದು ಗಾರ್ಮೆಂಟ್ಸ್ ಕಂಪನಿಯಲ್ಲಿ ಕೆಲಸಕ್ಕೆ ಕೂಡ ಸೇರಿಕೊಂಡೆ. ನನ್ನ ಗೆಳತಿ ಜೊತೆ ಇರಲು ಒಂದು ಸಣ್ಣ ಜಾಗದಲ್ಲಿ ವ್ಯವಸ್ಥೆ ಕೂಡ ಆಯಿತು. ನಮ್ಮ ರೂಮ್ನಲ್ಲಿ 4 ಜನ ಹುಡುಗಿಯರಿದ್ದರು. ಇನ್ನು ಯಾರ ಬಗ್ಗೆಯೂ ನಾನು ಯೋಚಿಸಲು ಸಿದ್ಧಳಿರಲಿಲ್ಲ. ನನ್ನ ಜೀವನವನ್ನು ನಾನು ಸಂತೋಷವಾಗಿ ನಡೆಸಬೇಕೆಂದು ತೀರ್ಮಾನ ಮಾಡಿಕೊಂಡಿದ್ದೆ. ಈಗ ನನ್ನ ಜೀವನ ತುಂಬಾ ಸಂತೋಷವಾಗಿತ್ತು. ಪ್ರತಿದಿನ ಕೆಲಸಕ್ಕೆ ಹೋಗಿ ಕೆಲಸ ಮುಗಿಸಿಕೊಂಡು ಸಾಯಂಕಾಲ ರೂಮ್ಗೆ ಸೇರ್ಕೊಳ್ತಾ ಇದ್ದೆ. ಆಗಾಗ ಗೆಳತಿಯರ ಜೊತೆ ಸೇರಿ ನಾನು ಹೊರಗಡೆ ಕೂಡ ಸುತ್ತಾಡ್ಕೊಂಡ್ ಬರ್ತಿದ್ದೆ. ಹೊಸ ಬಟ್ಟೆಗಳು, ಒಳ್ಳೆಯ ಊಟ, ತಿಂಗಳಿಗೆ ಒಂದು ಸಿನಿಮಾ. ನಿಜ ಹೇಳ್ಬೇಕಂದ್ರೆ ನನ್ನ ಜೀವನ ಈಗ ತಾನೇ ಶುರುವಾಗಿತ್ತು. ಜೀವನ ಅಂದ್ರೆ ಏನು ಅಂತ ನನಗೆ ಈಗ ಅರ್ಥವಾಗಿತ್ತು. ಒಂದು ದಿನ ನಾನು ಕೆಲಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನನ್ನ ಜೊತೆ ಕೆಲಸ ಮಾಡುತ್ತಿದ್ದ ಅಜಯ್ ಬಂದು ನನ್ನ ಜೊತೆ ಮಾತನಾಡಿದ. ಪ್ರಿಯಾ, ನಾನು ನಿನ್ನನ್ನು ಮದುವೆ ಆಗ್ಬೇಕು ಅಂದ್ಕೊಳ್ತಾ ಇದ್ದೀನಿ ಅಂತ ಕೇಳ್ದ. ಆದ್ರೆ ನಾನು ನೇರವಾಗಿ ಅದಕ್ಕೆ ನಿರಾಕರಿಸಿಬಿಟ್ಟೆ. ನನಗೆ ಮದುವೆ ಇಷ್ಟವಿಲ್ಲ, ನನಗೆ ಇದರ ಮೇಲೆ ನಂಬಿಕೆ ಕೂಡ ಇಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಅಂತ ಕೇಳ್ಕೊಂಡೆ. ಆದ್ರೆ ಪ್ರತಿದಿನ ಅಜಯ್ ನನ್ನನ್ನು ಹಿಂಬಾಲಿಸ್ತಾ ಇದ್ದ. ಅವನು ಪ್ರತಿದಿನ ನನಗೆ ಹೇಳ್ತಾ ಇದ್ದ, ನೀನು ನನ್ನನ್ನು ಮದುವೆ ಮಾಡಿಕೋ ಅಂತ ಹೇಳಿ. ನಾನು ಅವನನ್ನು ಕೇರ್ ಮಾಡ್ತಾ ಇರ್ಲಿಲ್ಲ. ಇದೇ ರೀತಿ ಒಂದು ವರ್ಷ ಕಳೆದು ಹೋಯಿತು. ಒಂದು ದಿನ ಅಜಯ್ ನನ್ನನ್ನು ಕರೆದು ಮಾತನಾಡಿದ. ಪ್ರಿಯಾ, ನಿನ್ನ ಬಗ್ಗೆ ಎಲ್ಲವೂ ನನಗೆ ಗೊತ್ತು. ನಿನ್ನ ತಂದೆ ತಾಯಿ ನೀನು ಸಣ್ಣವಳಿರ್ಬೇಕಾದ್ರೇನೆ ತೀರ್ಕೊಂಡಿರೋದು. ನೀನು ಇಷ್ಟೊಂದು ಕಷ್ಟಪಟ್ಟು ಜೀವನ ನಡೆಸುತ್ತಿದೀಯಾ ಅನ್ನೋದು ಕೂಡ ನನಗೆ ಗೊತ್ತು. ಎಷ್ಟು ದಿನ ಅಂತ ಇದೇ ರೀತಿ ಒಂಟಿಯಾಗಿ ಇರ್ತೀಯ? ನಾನು ನಿನ್ನನ್ನು ಮದುವೆ ಮಾಡ್ಕೊಳ್ತೇನೆ, ನಿನಗೆ ಒಳ್ಳೆಯ ಜೀವನ ಕೊಡ್ತೇನೆ ಅಂತ ಹೇಳ್ದ. ನನ್ನ ಗೆಳತಿಯರು ಕೂಡ ನನ್ನನ್ನು ಮದುವೆಗೆ ಒಪ್ಪಿಸಲು ತುಂಬಾ ಪ್ರಯತ್ನ ಪಡ್ತಿದ್ರು. ಕೊನೆಗೆ ನಾನು ಸರಿ ಅಂತ ಮದುವೆಗೆ ಒಪ್ಪಿಕೊಂಡಿದ್ದೆ. ಈಗ ನಾವು ಕೆಲಸದಿಂದ ಮನೆಗೆ ಬರಬೇಕಾದ್ರೆ ಸ್ವಲ್ಪ ಸಮಯ ಮಾತನಾಡಿಕೊಂಡು ಮನೆಗೆ ಬರ್ತಿದ್ವಿ. ನನ್ನ ಜೀವನದಲ್ಲಿ ಈಗ ಪ್ರೀತಿ ಕೂಡ ಬಂದಿತ್ತು. ಒಂದು ದಿನ ನಾನು ಅಜಯ್ನನ್ನು ಕೇಳಿದೆ, ಅಜಯ್, ನಾವು ಯಾವಾಗ ಮದುವೆ ಮಾಡ್ಕೊಳ್ಳೋಣ ಅಂತ. ನನ್ನ ತಂದೆ ತಾಯಿ ಬಳಿ ಮಾತನಾಡಿ ಹೇಳ್ತೀನಿ ಅಂತ ಹೇಳಿದ್ದ ಅಜಯ್. ಅವನ ಮಾತನ್ನು ನಂಬಿ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ.
ಕೆಲವು ದಿನಗಳ ನಂತರ ಮತ್ತೆ ನಾನು ಮದುವೆಯ ಬಗ್ಗೆ ಕೇಳಿದಾಗ ನನ್ನ ತಂದೆ ತಾಯಿಗೆ ಈ ಮದುವೆ ಇಷ್ಟವಿಲ್ಲ ಅಂತ ಹೇಳಿದ. ಆದ್ದರಿಂದ ನಾನು ಈಗ ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಣಯ ತೆಗೆದುಕೊಂಡಿದ್ದೇನೆ. ನಾವಿಬ್ಬರೂ ಸೇರಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ಳೋಣ. ಎಲ್ಲರನ್ನು ಬಿಟ್ಟು ನಮ್ಮ ಜೀವನವನ್ನು ನಾವು ನೋಡಿಕೊಳ್ಳೋಣ. ಸ್ವಲ್ಪ ಸಮಯ ಕಳೆದ ನಂತರ ಎಲ್ಲ ಸರಿ ಹೋಗುತ್ತದೆ. ಆಗ ನಾವು ಮನೆಗೆ ಹೋಗಿ ಸೇರ್ಕೊಳ್ಳೋಣ ಅಂತ ಹೇಳ್ದ. ನನಗೆ ತುಂಬಾ ಭಯವಾಗ್ತಿತ್ತು. ಆದರೂ ಅಜಯ್ನ ಮೇಲೆ ನನಗೆ ಪೂರ್ತಿ ನಂಬಿಕೆ ಇತ್ತು. ಆದ್ದರಿಂದ ಅಜಯ್ ಮಾತುಗಳಿಗೆ ನಾನು ಸರಿ ಅಂತ ಒಪ್ಕೊಂಡಿದ್ದೆ. ಒಳ್ಳೆಯ ದಿನವನ್ನು ನೋಡಿ ನಾನು ಮತ್ತು ಅಜಯ್ ಇಬ್ಬರು ದೇವಸ್ಥಾನದಲ್ಲಿ ಮದುವೆ ಕೂಡ ಆದ್ವಿ. ನಮಗಾಗಿ ಅಜಯ್ ಒಂದು ಒಳ್ಳೆಯ ಮನೆಯನ್ನು ಕೂಡ ಮಾಡಿದ. ಈಗ ನಾನು ಮತ್ತು ಅಜಯ್ ಆ ಮನೆಗೆ ಶಿಫ್ಟ್ ಆಗೋದ್ವಿ. ಅಜಯ್ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದ. ಮದುವೆ ಆದರೂ ಕೂಡ ನಾನು ಇನ್ನೂ ಕೆಲಸಕ್ಕೆ ಹೋಗ್ತಾ ಇದ್ದೆ. ಆದರೆ ಅಜಯ್ ಈಗ ಫ್ಯಾಕ್ಟರಿಯಲ್ಲಿ ಕೆಲಸ ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಸೇರ್ಕೊಂಡಿದ್ದ. ನಾವಿಬ್ಬರು ತುಂಬಾ ಸಂತೋಷವಾಗಿದ್ವಿ. ಒಂದು ದಿನ ನನಗೆ ಆರೋಗ್ಯ ಚೆನ್ನಾಗಿಲ್ಲವೆಂದು ನಾನು ಕೆಲಸಕ್ಕೆ ಹೋಗ್ಲಿಲ್ಲ. ಮನೆಯಲ್ಲಿ ನಾನೊಬ್ಳೇ ಇದ್ದೆ. ಆ ಸಮಯದಲ್ಲಿ ಯಾರೋ ಬಾಗಿಲು ತಟ್ಟಿದ ಶಬ್ದವಾಯಿತು. ಹೋಗಿ ಬಾಗಿಲು ಓಪನ್ ಮಾಡಿ ನೋಡಿದಾಗ ನನ್ನ ಎದುರುಗಡೆ ಅಜಯ್ನ ತಂದೆ ತಾಯಿ ನಿಂತಿದ್ರು. ನಾನು ಅವರಿಬ್ಬರನ್ನು ನೋಡಿ ತುಂಬಾ ಗೌರವದಿಂದ ಮನೆಯೊಳಗೆ ಕರೆದುಕೊಂಡು ಬಂದೆ. ಅವರು ಒಳಗೆ ಬಂದು ನನ್ನ ಜೊತೆ ಈ ರೀತಿ ಹೇಳಿದ್ರು, ನಾವು ನಿನಗೆ ಏನು ದ್ರೋಹ ಮಾಡಿದ್ವಿ? ಯಾಕೆ ನೀನು ನಮ್ಮ ಮಗನನ್ನು ನಮ್ಮಿಂದ ದೂರ ಮಾಡ್ತಾ ಇದೀಯಾ? ಅವನಿಗೆ ಮಂಕುಬೂದಿ ಎರಚಿ ನಮ್ಮಿಂದ ದೂರ ಮಾಡಿಬಿಟ್ಟಿದೀಯಾ? ನೀನು ಅವನಿಗೆ ಯಾವುದೋ ಮಾಟ ಮಂತ್ರ ಮಾಡಿಸಿಟ್ಟಿರ್ತೀಯ, ನಮ್ಗೆ ಚೆನ್ನಾಗಿ ಗೊತ್ತು. ಆದ್ದರಿಂದಲೇ ಅವನು ನಮ್ಮನ್ನು ಈಗ ಕೇರ್ ಕೂಡ ಮಾಡ್ತಾ ಇಲ್ಲ. ಮರ್ಯಾದೆಯಾಗಿ ನನ್ನ ಮಗನನ್ನು ಬಿಟ್ಟು ಬಿಡು. ನೀನು ಎಲ್ಲಾದ್ರೂ ಹೋಗಿ ಸಾಯಿ, ಇಲ್ಲದಿದ್ರೆ ನಿನ್ನನ್ನು ನಾವೇ ಕೊಂದು ಹಾಕ್ತೀವಿ ಅಂತ ಹೇಳಿ ಹೆದರಿಸ್ತಾ ಇದ್ರು. ಅವರ ಮಾತುಗಳನ್ನು ಕೇಳಿ ನಾನು ತುಂಬಾ ಭಯಪಟ್ಟಿದ್ದೆ. ನನಗೆ ಶಾಪಗಳನ್ನು ಹಾಕುತ್ತಾ ಒಡೆಯುತ್ತಾ ಅವರು ಅಲ್ಲಿಂದ ಹೊರಟೋದ್ರು. ಅಜಯ್ನ ತಾಯಿ ನನ್ನನ್ನು ಹೊಡೆದು ತಳ್ಳಿದ್ರಿಂದ ನಾನು ಟೇಬಲ್ಗೆ ಹೊಡ್ಕೊಂಡು ಅಲ್ಲೇ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದುಬಿಟ್ಟಿದ್ದೆ. ಸಾಯಂಕಾಲ ಅಜಯ್ ಮನೆಗೆ ಬಂದ ಮೇಲೆ, ಪ್ರಿಯಾ ಏನಾಯ್ತು ನಿನಗೆ, ಯಾಕೆ ಈ ರೀತಿ ನೆಲದ ಮೇಲೆ ಬಿದ್ದಿದ್ದೀಯಾ ಎಂದು ಅಜಯ್ ಕೇಳಿ ನನ್ನನ್ನು ಎಬ್ಬಿಸ್ದ. ಆಗ ನಾನು ನಡೆದ ಎಲ್ಲವನ್ನು ಅಜಯ್ಗೆ ತಿಳಿಸಿದೆ. ಎಲ್ಲವನ್ನು ಕೇಳಿದ ಅಜಯ್, ಈಗ ಹೋಗಿ ನಮ್ಮ ತಂದೆ ತಾಯಿನ ವಿಚಾರಿಸ್ಕೊ ಬರ್ತೀನಿ, ಯಾವ ಅಧಿಕಾರದಿಂದ ಅವರು ನಿನ್ನ ಜೊತೆ ಇಷ್ಟು ಕೆಟ್ಟದಾಗಿ ನಡೆದುಕೊಂಡಿದ್ದಾರೆ ಅಂತ ಅಜಯ್ ಮನೆಯಿಂದ ಹೊರಡಕ್ಕೆ ರೆಡಿಯಾದ. ಆಗ ನಾನೇ ಅವನನ್ನು ಬೇಡ ಅಂತ ನಿಲ್ಲಿಸಿದೆ. ಎಷ್ಟಾದ್ರೂ ಅವರು ನಿನ್ನ ಹೆತ್ತವರು ತಾನೆ, ನಿನ್ನ ಮೇಲೆ ಪ್ರೀತಿಯಿಂದ ನನ್ನ ಜೊತೆ ಆ ರೀತಿ ನಡೆದುಕೊಂಡಿದ್ದಾರೆ, ಇದರಲ್ಲಿ ಅವರ ತಪ್ಪು ಏನೂ ಇಲ್ಲ. ಮಗ ದೂರವಾದ್ರೆ ಯಾವ ತಂದೆ ತಾಯಿ ತಾನೇ ಸಹಿಸ್ಕೊಳ್ಳೋಕೆ ಸಾಧ್ಯ ಹೇಳಿ? ನನ್ನ ಮಾತುಗಳನ್ನು ಕೇಳಿ ಅಜಯ್ ಕೂಡ ಸುಮ್ಮನಾಗಿದ್ದ. ಹೀಗೆ ದಿನಗಳು ಕಳೀತಾ ಇದ್ವು. ಈಗ ನಾನು ಗರ್ಭಿಣಿಯಾಗಿದ್ದೆ. ನಾವು ತುಂಬಾ ಸಂತೋಷವಾಗಿದ್ವಿ. ಹುಟ್ಟುವ ಮಕ್ಕಳ ಬಗ್ಗೆ ನಾವು ತುಂಬಾ ಕನಸುಗಳನ್ನು ಕೂಡ ಕಟ್ಕೊಂಡಿದ್ವಿ. ಅಜಯ್ ಕೂಡ ತುಂಬಾ ಸಂತೋಷವಾಗಿದ್ದ. ನನ್ನನ್ನು ಯಾವ ಕೆಲಸ ಕೂಡ ಮಾಡಲು ಬಿಡದೆ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ.
ಈಗ ನನಗೆ ತಿಂಗಳುಗಳು ತುಂಬಿ ಹೆರಿಗೆ ನೋವು ಶುರುವಾಗಿತ್ತು. ಅಜಯ್ ಆ ದಿನ ಕೆಲಸಕ್ಕೆ ಹೋಗಿದ್ದ. ನಾನು ಅಜಯ್ಗೆ ಎಷ್ಟು ಸಾರಿ ಫೋನ್ ಮಾಡಿದ್ರೂ ಅವರು ಮಾತ್ರ ನನ್ನ ಫೋನನ್ನು ಅಟೆಂಡ್ ಮಾಡಲಿಲ್ಲ. ನನ್ನಿಂದ ಆ ನೋವು ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಆದ್ದರಿಂದ ನಾನು ಅಕ್ಕಪಕ್ಕದವರ ಸಹಾಯ ಪಡೆದು ಹಾಸ್ಪಿಟಲ್ಗೆ ಸೇರಿದ್ದೆ. ಆಗ ಪಕ್ಕದ ಮನೆಯವರು ಅಜಯ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ರು. ವಿಷಯ ತಿಳಿಯದ ತಕ್ಷಣ ಅಜಯ್ ಆಸ್ಪತ್ರೆಗೆ ಓಡೋಡಿ ಬಂದಿದ್ದ. ಅಲ್ಲಿ ನನ್ನ ಪರಿಸ್ಥಿತಿ ಸ್ವಲ್ಪ ಕೂಡ ಚೆನ್ನಾಗಿರ್ಲಿಲ್ಲ. ಇಮಿಡಿಯೇಟ್ ಆಗಿ ಆಪರೇಷನ್ ಮಾಡಬೇಕು, ಇಲ್ಲ ಅಂದ್ರೆ ತಾಯಿ ಮತ್ತು ಮಗು ಇಬ್ಬರ ಪ್ರಾಣಕ್ಕೂ ಅಪಾಯ ಅಂತ ಡಾಕ್ಟರ್ ಹೇಳ್ತಾ ಇದ್ರು. ತಾಯಿ ಮತ್ತು ಮಗು ಇಬ್ಬರಲ್ಲಿ ಒಬ್ಬರನ್ನು ಮಾತ್ರ ಬದುಕಿಸಲು ಸಾಧ್ಯ ಎಂದು ಡಾಕ್ಟರ್ ಅಜಯ್ನ ಹತ್ರ ಹೇಳ್ತಾ ಇರಬೇಕಾದ್ರೆ ಈ ಮಾತುಗಳನ್ನು ಕೇಳಿ ನನಗೆ ತುಂಬಾ ದುಃಖ ಆಗ್ತಾ ಇತ್ತು. ಸ್ವಲ್ಪ ಸಮಯಕ್ಕೆ ನನಗೆ ಆಪರೇಷನ್ ಶುರು ಮಾಡಿದ್ರು. ಆಪರೇಷನ್ ಎಲ್ಲ ಮುಗಿದ ನಂತರ ಡಾಕ್ಟರ್ ಹೇಳ್ತಾರೆ, ಮಗುವನ್ನು ಉಳಿಸಲಾಗ್ಲಿಲ್ಲ, ಇನ್ನು ಮುಂದೆ ಈಕೆಗೆ ಮಕ್ಕಳಾಗುವುದಿಲ್ಲ ಎಂದು. ಈ ಮಾತುಗಳನ್ನು ಕೇಳಿ ನನಗೆ ಜೀವ ಹೋದಂತಾಗಿತ್ತು. ನಂತರ ಕೆಲವು ದಿನಗಳಿಗೆ ನನ್ನನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸಿದ್ರು. ನನಗೀಗ ಮಕ್ಕಳು ಜನಿಸುವುದಿಲ್ಲವೆಂದು ಅಜಯ್ ತುಂಬಾ ದುಃಖ ಪಡ್ತಾ ಇದ್ದ. ಅಜಯ್ಗೆ ಮಕ್ಕಳೆಂದರೆ ತುಂಬಾ ಇಷ್ಟ. ಹುಟ್ಟುವ ಮಕ್ಕಳ ಬಗ್ಗೆ ಅವನು ತುಂಬಾ ಕನಸು ಕಂಡಿದ್ದ. ಇದೇ ರೀತಿ ದುಃಖದಿಂದ ಒಂದು ತಿಂಗಳು ಕಳೆದು ಹೋಯಿತು. ಒಂದು ದಿನ ಅಜಯ್ ಮನೆಗೆ ತುಂಬಾ ಲೇಟಾಗಿ ಬಂದ. ಅವನು ತುಂಬಾ ಕುಡಿದು ಬೇರೆ ಬಂದಿದ್ದ. ಅಜಯ್ನನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ನನಗೆ ತುಂಬಾ ದುಃಖವಾಗ್ತಾ ಇತ್ತು. ಇತ್ತೀಚೆಗೆ ಅಜಯ್ ಪ್ರತಿದಿನ ಕುಡಿದು ಬರ್ತಿದ್ದ. ಅವನು ಪೂರ್ತಿಯಾಗಿ ಕುಡಿತಕ್ಕೆ ದಾಸನಾಗಿ ಬಿಟ್ಟಿದ್ದ. ಈಗ ಅಜಯ್ ನನ್ನನ್ನು ಸರಿಯಾಗಿ ನೋಡ್ಕೊಳ್ತಾನೂ ಇರಲಿಲ್ಲ. ಅವನು ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೂ ಇರಲಿಲ್ಲ. ಮಗು ಹೋದ ದುಃಖದಿಂದ ಈ ರೀತಿ ನಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ದಿನಗಳ ನಂತರ ಎಲ್ಲ ಸರಿ ಹೋಗುತ್ತದೆ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಒಂದು ದಿನ ಅಜಯ್ ನನ್ನ ಜೊತೆ ಮಾತಾಡ್ದ. ಅವನು ನನಗೆ ಹೇಳ್ದ, ಪ್ರಿಯಾ, ನನಗೆ ಮಕ್ಕಳೆಂದರೆ ತುಂಬಾ ಇಷ್ಟ, ಆದರೆ ನಿನಗೆ ಇನ್ನು ಜೀವನದಲ್ಲಿ ಮಕ್ಕಳಾಗೋದಿಲ್ಲ ಅಂತ ಡಾಕ್ಟ್ರು ಹೇಳ್ಬಿಟ್ಟಿದ್ದಾರೆ. ಆದ್ದರಿಂದ ನಾನು ಈಗ ಒಂದು ನಿರ್ಣಯ ತೆಗೆದುಕೊಂಡಿದ್ದೇನೆ. ನಾನು ಬೇರೆ ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಎಂದು ಹೇಳಿದ. ಅಜಯ್ ಮಾತುಗಳನ್ನು ಕೇಳಿ ನನಗೆ ತುಂಬಾ ಶಾಕ್ ಆಗಿತ್ತು. ಮಕ್ಕಳಿಗಾಗಿ ಇನ್ನೊಂದು ಮದುವೆ ಮಾಡ್ಕೊಳ್ತೀರಾ? ಇಷ್ಟೇನಾ ನೀವು ನನ್ನನ್ನು ಪ್ರೀತಿಸಿದ್ದು? ಮಕ್ಕಳು ಜನಿಸದೇ ಇದ್ದರೆ ಯಾರಾದರೂ ಮಕ್ಕಳನ್ನು ದತ್ತು ತೆಗೆದುಕೊಳ್ತಾರೆ ಅಲ್ವಾ? ಅದು ಬಿಟ್ಟು ನನಗೆ ಅನ್ಯಾಯ ಮಾಡ್ತೀರಾ ಅಂತ ಕೇಳಿದೆ. ಅದಕ್ಕೆ ಅಜಯ್ ಹೇಳ್ತಾನೆ, ಯಾರನ್ನಾದ್ರೂ ದತ್ತು ತೆಗೆದುಕೊಂಡ್ರೆ ಅವರು ನನ್ನ ವಾರಸುದಾರರು ಹೇಗೆ ಆಗ್ತಾರೆ? ನನಗೆ ನನ್ನ ಮಕ್ಕಳೇ ಬೇಕು. ಆದ್ದರಿಂದ ನಾನು ಈ ನಿರ್ಣಯವನ್ನು ಬದಲಿಸಲು ಸಾಧ್ಯವಿಲ್ಲ. ನಾನು ನನ್ನ ತಂದೆ ತಾಯಿಯ ಜೊತೆ ಮಾತನಾಡಿದ್ದೇನೆ. ಅವರು ನನಗೆ ಒಂದು ಒಳ್ಳೆಯ ಸಂಬಂಧವನ್ನು ನೋಡ್ತೀನಿ ಅಂತ ಹೇಳಿದ್ದಾರೆ. ಅಜಯ್ ಮಾತನ್ನು ಕೇಳಿ ನನ್ನ ಜೀವ ಹೋದಂತಾಗಿತ್ತು. ಆ ದಿನವೇ ಅಜಯ್ ನನಗೆ ಡೈವರ್ಸ್ ಪೇಪರ್ಸ್ ಕೂಡ ಕೊಟ್ಟಿದ್ದ. ಆ ದಿನದಿಂದ ಅಜಯ್ ನಮ್ಮ ಮನೆಗೆ ಬರುವುದನ್ನೇ ಬಿಟ್ಬಿಟ್ಟ. ನಾನು ತುಂಬಾ ದುಃಖ ಪಡ್ತಾ ಇದ್ದೆ. ಅಜಯ್ ಮತ್ತೆ ನಮ್ಮ ಮನೆಗೆ ವಾಪಸ್ ಬರ್ತಾನೆ, ನನ್ನ ಜೊತೆ ಸಂತೋಷವಾಗಿರ್ತಾನೆ ಅಂತ ನಾನು ಪ್ರತಿದಿನ ಎದುರು ನೋಡ್ತಾ ಇದ್ದೆ. ಆದರೆ ಅವನು ನನ್ನನ್ನು ನೋಡಲು ಬರಲೇ ಇಲ್ಲ. ಇದೇ ರೀತಿ 6 ತಿಂಗಳು ಕಳೆದೋಯ್ತು. ನಾನು ಅಜಯ್ನನ್ನು ಮರೆಯಲಾಗದೆ ಅವನ ಜ್ಞಾಪಕಗಳಲ್ಲೇ ಬದುಕ್ತಾ ಇದ್ದೆ. ನನಗೆ ಈಗ ಬದುಕಬೇಕೆಂಬ ಆಸೆಯೇ ಸತ್ತು ಹೋಗಿತ್ತು. ನಾನು ಇನ್ನೂ ಜೀವಂತವಾಗಿ ಇರಬಾರದು ಅಂತ ನಿರ್ಣಯ ತೆಗೆದುಕೊಂಡಿದ್ದೆ. ನಾನು ಬದುಕಿರುವ ಈ ಕೊನೆಯ ದಿನವನ್ನು ನನಗಾಗಿ ನಾನು ಬದುಕಬೇಕು, ಸಂತೋಷವಾಗಿ ಇರಬೇಕು, ನನಗೆ ಏನೇನು ಅನ್ನಿಸುತ್ತದೆಯೋ ಅದೆಲ್ಲವನ್ನು ನಾನು ಮಾಡಬೇಕು ಅಂತ ಯೋಚಿಸ್ತಾ ಇದ್ದೆ.
ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ಚೆನ್ನಾಗಿ ರೆಡಿಯಾಗಿ ಹೊರಗಡೆ ಸುತ್ತಾಡೋಕ್ಕೆ ಹೋದೆ. ಹೊರಗಡೆ ಚೆನ್ನಾಗಿ ಸುತ್ತಾಡಿ ನನಗೆ ಬೇಕಿರುವ ಊಟವನ್ನೆಲ್ಲ ತಿಂದು ನಾನು ಆತ್ಮಹತ್ಯೆ ಮಾಡಿಕೋಬೇಕಂದ್ಕೊಂಡಿದ್ದೆ. ಆದರೆ ನಾನು ಆ ರೈಲ್ವೆ ಗೇಟ್ ಬಳಿ ಒಂದು ದೃಶ್ಯ ನೋಡಿದೆ. ಆ ಘಟನೆ ನನ್ನ ಜೀವನವನ್ನೇ ಬದಲಾಯಿಸಿಬಿಟ್ಟಿತು. ನಾನು ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ರೈಲ್ವೆ ಗೇಟ್ ಬಳಿ ಹೋದಾಗ ಅಲ್ಲಿ ಒಬ್ಬ ವ್ಯಕ್ತಿ ತನ್ನ ಸಣ್ಣ ಮಗುವಿನೊಂದಿಗೆ ಆತ್ಮಹತ್ಯೆ ಮಾಡಿಕೊಳ್ಳಲು ಬಂದಿದ್ರು. ಅವರು ತುಂಬಾ ದುಃಖದಲ್ಲಿದ್ರು. ಆದರೆ ಅವರು ಆ ರೀತಿ ಮಾಡುವುದು ನನಗೆ ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ಅವರ ಸಮಸ್ಯೆ ಏನು ಅಂತ ತಿಳಿದುಕೊಳ್ಬೇಕು ಅಂದುಕೊಂಡೆ. ಅವರ ಬಳಿ ಹೋಗಿ ಕುಳಿತುಕೊಂಡು ಅವರನ್ನು ನಿಧಾನವಾಗಿ ಮಾತಾಡಿಸಿದೆ. ಅವರು ತುಂಬಾ ದುಃಖ ಪಡ್ತಾ ಹೇಳಿದ್ರು, ನನ್ನ ಹೆಂಡತಿ ಮಗುವನ್ನು ಹೆತ್ತು ತೀರ್ಕೊಂಡ್ಲು, ಈ ಮಗುವನ್ನು ನನ್ನಿಂದ ಸಂಭಾಳಿಸಲು ಸಾಧ್ಯವಾಗ್ತಿಲ್ಲ ಅಂತ. ಆ ಮಗು ತುಂಬಾ ಅಳ್ತಾ ಇತ್ತು. ಆ ತಂದೆ ಅದಕ್ಕೆ ಬಾಟಲಿಯಿಂದ ಹಾಲು ಕುಡಿಸ್ತಾ ಇದ್ರು. ಆದ್ರೂ ಮಗು ಮಾತ್ರ ಅಳು ನಿಲ್ಲಿಸ್ತಾನೆ ಇರ್ಲಿಲ್ಲ. ಅವರಿಗೆ ಏನು ಹೇಳ್ಬೇಕೋ ನನಗೆ ಗೊತ್ತಾಗ್ಲಿಲ್ಲ. ಮಗುವನ್ನು ಕಳೆದುಕೊಂಡಿದ್ದ ನನ್ನ ಕರುಳಿಗೆ ಆ ಮಗುವಿನ ಕಣ್ಣೀರು ಅಳು ನೋಡಲಾಗ್ಲಿಲ್ಲ. ನಾನು ಈಗ ಏನೂ ಮಾತಾಡದೆ ಆ ಮಗುವನ್ನು ಎತ್ತಿಕೊಂಡಿದ್ದೆ. ನನ್ನ ಹತ್ತಿರ ಬಂದು ಆ ಕಂದ ಅಳು ನಿಲ್ಲಿಸಿತ್ತು. ಆ ಮಗುವನ್ನು ಎತ್ತಿಕೊಂಡು ನನ್ನ ಮನಸ್ಸಿಗೂ ತುಂಬಾ ಸಂತೋಷವಾಗಿತ್ತು. ಸ್ವಲ್ಪ ಸಮಯದ ನಂತರ ಮಗುವನ್ನು ಅವರಿಗೆ ಕೊಟ್ಟು ಆತ್ಮಹತ್ಯೆ ಮಾಡಿಕೊಳ್ಳೋದು ಸರಿಯಲ್ಲ, ತಪ್ಪು ಎಂದು ಅವರಿಗೆ ಸಮಾಧಾನ ಮಾಡಿದೆ. ಅವರು ನನ್ನನ್ನು ಕೇಳಿದರು, ನೀವು ಯಾರು, ಇಲ್ಲಿ ಏನ್ ಮಾಡ್ತಿದ್ದೀರಾ ಅಂತ. ಈಗ ನಾನು ನನ್ನ ದುಃಖಭರಿತ ಕಥೆಯನ್ನು ಅವರಿಗೆ ತಿಳಿಸಿದೆ. ಅವರು ತಕ್ಷಣ ಹೇಳ್ತಾರೆ, ನೀವು ನನ್ನ ಮಗುವಿಗೆ ತಾಯಿ ಆಗ್ತೀರಾ? ನಾನು ಗಾಬರಿಯಾಗಿ ಅವರ ಮುಖವನ್ನೇ ನೋಡ್ತಾ ಇದ್ದೆ. ಸರ್, ನೀವು ಏನು ಹೇಳ್ತಾ ಇದ್ದೀರಾ? ನಾನು ಸರಿಯಾಗಿಯೇ ಹೇಳ್ತಾ ಇದ್ದೀನಿ. ನಿಮ್ಮ ಗಂಡ ಮಗುವಿಗಾಗಿ ನಿಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದಾನೆ. ನನ್ನ ಹೆಂಡತಿ ಮಗುವನ್ನು ಹೆತ್ತು ಈ ಲೋಕ ಬಿಟ್ಟು ಹೊರಟು ಹೋಗಿದ್ದಾಳೆ. ಈಗ ನೀವು ಆತ್ಮಹತ್ಯೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ? ನನ್ನ ಮಗುವಿನ ಕಣ್ಣೀರು ನೋಡಲಾಗದೆ ನಾನು ಕೂಡ ಆತ್ಮಹತ್ಯೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೀವು ನನ್ನ ಮಗುವಿಗೆ ತಾಯಿಯಾದ್ರೆ ನಮ್ಮಿಬ್ಬರ ಸಮಸ್ಯೆ ಕೂಡ ತೀರುತ್ತದೆ. ದಯವಿಟ್ಟು ಇಲ್ಲ ಅನ್ಬೇಡಿ, ನನ್ನ ಮಗುವಿಗಾಗಿ ಒಪ್ಕೊಳ್ಳಿ ಎಂದು ಅವರು ತನ್ನ ಮಗುವನ್ನು ನನ್ನ ಕೈಗೆ ಕೊಟ್ಟಿದ್ರು. ಆ ಮಗುವಿಗಾಗಿ ನಾನು ಇವಾಗ ಅವರ ಮಾತಿಗೆ ಒಪ್ಕೊಂಡಿದ್ದೆ. ನಾನು ಅವರ ಜೊತೆ ಅವರ ಮನೆಗೆ ಹೋಗಿ ಆ ಮಗುವಿನ ತಾಯಿಯಾಗಿದ್ದೆ. ಹೀಗೆ ಕೆಲವು ವರ್ಷಗಳು ಕಳೆದು ಹೋದ್ವು. ಈಗ ನಾನು ತುಂಬಾ ಸಂತೋಷವಾಗಿದ್ದೇನೆ. ಒಂದು ದಿನ ನಾನು ಪಾರ್ಕ್ಗೆ ಹೋಗಿರ್ಬೇಕಾದ್ರೆ ಅಲ್ಲಿ ನಾನು ಅಜಯ್ನನ್ನ ನೋಡಿದ್ದೆ. ಅವನು ಕೂಡ ಅಲ್ಲಿ ತನ್ನ ಎರಡನೆಯ ಹೆಂಡತಿ ಜೊತೆ ಬಂದಿದ್ದ. ಅವರಿಗೆ ಒಬ್ಬ ಮಗ ಕೂಡ ಇದ್ದಾನೆ. ಅವರಿಬ್ಬರನ್ನು ನೋಡಿ ನನಗೆ ತುಂಬಾ ದುಃಖವಾಯಿತು. ನನಗೆ ಕೂಡ ಮಕ್ಕಳಿದ್ದಿದ್ರೆ ನಾನು ಕೂಡ ನನ್ನ ಗಂಡನ ಜೊತೆ ಸೇರಿ ಜೀವಿಸ್ತಾ ಇದ್ದೆ ಎಂದುಕೊಂಡು ನಾನು ಆಲೋಚಿಸ್ತಾ ಇದ್ದೆ. ಅಜಯ್ ನನ್ನನ್ನು ನೋಡಿ, ನನ್ನ ಜೀವನಕ್ಕೆ ತೊಂದರೆ ಕೊಡಬೇಕು ಅಂದುಕೊಂಡ್ರೆ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಮುಖ ತಿರುಗಿಸಿಕೊಂಡು ಅಲ್ಲಿಂದ ಹೊರಟು ಹೋದ.
ಅಜಯ್ನ ಆ ವರ್ತನೆ ನನಗೆ ತುಂಬ ದುಃಖ ಉಂಟು ಮಾಡಿತ್ತು. ಇದೆಲ್ಲವನ್ನು ಅಲ್ಲೇ ನಿಂತು ನೋಡುತ್ತಿದ್ದ ಶಂಕರ್ ನನ್ನ ಬಳಿ ಬಂದು ಅವರು ಈಗ ನನ್ನನ್ನು ಕೇಳಿದ್ರು, ಪ್ರಿಯಾ, ನನ್ನನ್ನು ಮದುವೆ ಮಾಡ್ಕೊಳ್ತೀಯಾ ಅಂತ. ಮದುವೆಯ ಮೇಲೆ ನನಗೆ ನಂಬಿಕೆ ಹೊರಟು ಹೋಗಿತ್ತು. ಆದ್ದರಿಂದ ಇಲ್ಲ, ನಾನು ಮದುವೆಯಾಗೋದಿಲ್ಲ, ನಾನು ಕೇವಲ ನಿಮ್ಮ ಮಗುವನ್ನು ನೋಡಿಕೊಳ್ಳುವ ಒಬ್ಬ ಕೆಲಸದವಳಷ್ಟೇ ಅಂತ ಹೇಳಿದೆ. ಕೆಲವು ದಿನಗಳ ನಂತರ ಶಂಕರ್ ಮತ್ತು ಅವರ ತಂದೆ ತಾಯಿಯ ಒತ್ತಾಯದ ಮೇರೆಗೆ ನಾನು ಶಂಕರ್ನನ್ನು ಮದುವೆಯಾಗಿದ್ದೆ. ಸುಮಾರು 2 ವರ್ಷದ ನಂತರ ನನಗೆ ತುಂಬ ಹುಷಾರಿಲ್ಲದೆ ನಾನು ಆಸ್ಪತ್ರೆಗೆ ಹೋಗಿ ತೋರಿಸಿಕೊಂಡಾಗ ನಾನು ಗರ್ಭಿಣಿ ಎನ್ನುವ ಸತ್ಯ ಗೊತ್ತಾಯಿತು. ನನಗೇನೂ ಅರ್ಥವಾಗಲಿಲ್ಲ. ಡಾಕ್ಟ್ರು ಸುಳ್ಳು ಹೇಳ್ತಾ ಇರಬಹುದು ಅಂತ ನಾನು ಅಂದುಕೊಂಡೆ. ಇಲ್ಲದಿದ್ದರೆ ರಿಪೋರ್ಟ್ಗಳಲ್ಲಿ ಏನೋ ತೊಂದರೆಯಾಗಿರಬಹುದು ಅಂತ ಅಂದುಕೊಂಡೆ. ನಾನು ಶಂಕರ್ನನ್ನು ಕರೆದು ಎಲ್ಲವನ್ನೂ ಹೇಳಿದೆ. ನನ್ನ ಮಗು ತೀರಿಕೊಂಡಿದ್ದು, ಮುಂದೆ ನನಗೆ ಮಕ್ಕಳಾಗುವುದಿಲ್ಲ ಎಂದು ಡಾಕ್ಟರ್ ಕೊಟ್ಟ ರಿಪೋರ್ಟ್ಗಳನ್ನು ಕೂಡ ಹೇಳಿದೆ. ಈಗ ನಾನು ತಕ್ಷಣ ಶಂಕರ್ನನ್ನು ಕರೆದುಕೊಂಡು ಮೊದಲು ನನಗೆ ಹೆರಿಗೆಯಾದ ಆಸ್ಪತ್ರೆಗೆ ಹೋದೆ. ಅಲ್ಲಿ ಡಾಕ್ಟರನ್ನು ಶಂಕರ್ ತೀವ್ರವಾಗಿ ವಿಚಾರಿಸಿದಾಗ ಸತ್ಯ ಹೊರಬಂದಿತ್ತು. ಅಜಯ್ನ ತಂದೆ ತಾಯಿ ಡಾಕ್ಟರ್ಗೆ ದುಡ್ಡು ಕೊಟ್ಟು ನನಗೆ ಮುಂದೆ ಮಕ್ಕಳಾಗುವುದಿಲ್ಲ ಎಂದು ಸುಳ್ಳು ಹೇಳಿಸಿದ್ರು. ನನ್ನ ಗಂಡನನ್ನು ನನ್ನಿಂದ ದೂರ ಮಾಡಲು. ಸತ್ಯ ತಿಳಿದು ಮೊದಲು ನನಗೆ ತುಂಬಾ ದುಃಖವಾಗಿತ್ತು. ಆದರೆ ನಾನೀಗ ತುಂಬಾ ಸಂತೋಷವಾಗಿದ್ದೇನೆ. ಈಗ ನಾನು ನೆಮ್ಮದಿಯ ನುಟ್ಟಿಸಿರು ಬಿಟ್ಟಿದ್ದೆ. ನಾನು ಈಗ ಶಂಕರ್ ಮತ್ತು ಅಂಜಲಿಯ ಜೊತೆ ತುಂಬಾ ಸಂತೋಷವಾಗಿದ್ದೆ. ನನ್ನ ಮೊದಲನೆಯ ಮಗು ಅಂಜಲಿನೇ. ಆ ಮಗುವಿನಿಂದನೇ ನನಗೆ ಹೊಸ ಜೀವನ ಸಿಕ್ಕಿತ್ತು. ಶಂಕರ್ನಂತಹ ಒಳ್ಳೆಯ ಮನುಷ್ಯ ನನಗೆ ಸಿಕ್ಕಿದ್ರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.